ಸಮ ಹಾಯ್ ಅಂತ ಹೇಳು, ಹಾಯ್ ಅಂತ ಹೇಳು, ಹೇಳಮ್ಮ. ನಮಸ್ತೆ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಸಂಡೇ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿದೆ. ಹಾಗಾಗಿ ಮಟನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ, ಬನ್ನಿ. ಮಟನ್ ಬಿರಿಯಾನಿಗೆ ಬೇಕಾಗುವಂತಹ ಸಾಮಗ್ರಿಗಳು: ಮೊದಲಿಗೆ ಒಂದು ಅರ್ಧ ಕೆ ಜಿ ಮಟನ್ ತೊಗೊಂಡಿದ್ದೀನಿ. ಪುದೀನ ಸಣ್ಣದಾಗಿ ಕಟ್ ಮಾಡಿದ್ದೀನಿ, ಕೊತ್ತಂಬರಿ ಅದನ್ನು ಸಣ್ಣದಾಗಿ ಕಟ್ ಮಾಡಿರೋದು, ಈರುಳ್ಳಿನ ಕೆಂಪದಾಗಿ ಹುರ್ಕೊಂಡಿರೋಂತಹದ್ದು, ಮೊಸರು, ಕೆಲವೊಂದು ಮಸಾಲ ಐಟಮ್ಸ್ನ ತೊಗೊಂಡಿದ್ದೀನಿ. ಅದೇನು ಅಂತ ಹೇಳ್ತೀನಿ. ಮೊದಲಿಗೆ ಮಟನನ್ನು ಚೆನ್ನಾಗಿ ನೀರಲ್ಲಿ ತೊಳೆದು ಒಂದೆರಡು ಸತಿ ಅದನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಬೇಕು. ನಂತರ ಕೆಂಪದಾಗಿ ಅದನ್ನು ಉದ್ದುದಾಗಿ ಕಟ್ ಮಾಡಿ ಹುರ್ಕೊಂಡಿರೋಂತಹ ಈರುಳ್ಳಿ, ಅದನ್ನು ಸಹ ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ ದೊಡ್ಡದಾಗಿ. ಈಗ ಇದಕ್ಕೆ ಹಾಕಿ ಹಾಕಬೇಕಾಗಿರುವಂತಹ ಮಸಾಲ ಏನು ಅಂದರೆ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಅರಿಶಿಣ, ಉಪ್ಪು, ಶುಂಠಿ, ಏನಂತಾರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚಕ್ಕೆ, ಏಲಕ್ಕಿ, ಲವಂಗ, ಮಟನ್ ಮಸಾಲ. ಈ ಎಲ್ಲ ಮಸಾಲಾನ ಇದಕ್ಕೆ ಹಾಕ್ಕೋಬೇಕು. ನಂತರ ಪುದೀನ ಸಹ ಕಟ್ ಮಾಡಿರುವಂತಹದ್ದು, ಅದನ್ನು ಚೆನ್ನಾಗಿ ತೊಳೆದಿರೋದ ತೊಳೆದಿರುವಂತಹದ್ದು, ಕೊತ್ತಂಬರಿ, ಮೊಸರು ಒಂದು ಬಟ್ಲು ತೊಗೊಂಡಿದ್ದೀನಿ. ಇದು ಎಲ್ಲವನ್ನು ಈಗ ಚೆನ್ನಾಗಿ ಕಲಸ್ಕೋಬೇಕು. ಈಗ ಇದಕ್ಕೆ ನಿಂಬೆಹಣ್ಣ ರಸನ ಹಾಕ್ಕೋಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಇಡಬೇಕಾಗುತ್ತೆ. ಟೈಮ್ ಇತ್ತು ಅಂತಂದರೆ ಈ ಒಂದು ಗಂಟೆವರೆಗೂ ಇಡಬೇಕಾಗುತ್ತೆ ಫ್ರಿಜ್ಜಲ್ಲಿ. ಇಲ್ಲ ಅಂದರೆ ಒಂದು ಅರ್ಧ ಗಂಟೆಯಾದರೂ ನೆನೆಯೋಕ್ಕೆ ಬಿಡಬೇಕಾಗುತ್ತೆ ಇದು. ನೋಡಿ, ಮುಚ್ಚಿ ಇಡಿ. ನಂತರ ನೋಡಿ, ಒಂದು ಗಂಟೆ ಆದಮೇಲೆ ತೆಗೆದ್ಮೇಲೆ ಈ ರೀತಿಯಾಗಿದೆ.
ಈಗ ಬಿರಿಯಾನಿಗೆ ರೈಸ್ನ ರೆಡಿ ಮಾಡ್ಕೊಳ್ಳೋಣ. ಒಂದು ಬೋಗಣಿ ತೊಗೊಂಡಿದ್ದೀನಿ, ಅದರಲ್ಲಿ ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. ಅನ್ನ ಮಾಡಲಿಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು. ಅದಕ್ಕೆ ಪಲಾವ್ ಎಲೆ, ಏಲಕ್ಕಿ, ಲವಂಗ, ಅದು ಹೂವು ಅಂತ ಕರೀತಾರೆ, ಅದು ಹೆಸರು ಗೊತ್ತಿಲ್ಲ ಕರೆಕ್ಟಾಗಿ, ಚಕ್ಕೆ ಮತ್ತು ಸಾಜೀರ, ಈ ಎಲ್ಲವನ್ನು ಈ ಕುದೀತಾ ಇರುವಂತಹ ನೀರಿಗೆ ಹಾಕಬೇಕು. ನಂತರ ಒಂದು ಅರ್ಧ ನಿಂಬೆಹಣ್ಣಿನ ರಸನ ಇದಕ್ಕೆ ಹಿಂಡ್ಕೊಳ್ಳೋಣ. ಕುದಿ ಬರ್ತಾ ಇದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕೊಳ್ಳೋಣ, ಯಾಕಂದರೆ ಅನ್ನ ಬಸಿಯೋದ್ರಿಂದ ಉಪ್ಪು ಹೋಗ್ಬಿಡುತ್ತೆ ಅಂತ. ಹಾಗಾಗಿ ನೋಡಿ, ಅಕ್ಕಿಯನ್ನು ಒಂದು ಹತ್ತೇ ನಿಮಿಷ ನಾನು ನೆನೆಸಿರೋದಷ್ಟೇ, ತೊಳೆದು ನೆನೆಸಿರೋದಂಥದ್ದು. ಅದನ್ನು ಅಕ್ಕಿಯಿಂದ ನೀ ಅಕ್ಕಿನ ಈ ಕುದೀತಾ ಇರುವಂತಹ ನೀರಿಗೆ ಹಾಕಬೇಕು.
ಒಂದು ಸ್ಪೂನ್ ಎಣ್ಣೆ, ಅನ್ನ ಬಿಡಿ ಬಿಡಿ ಬರಲಿಕ್ಕೆ.
ಈಗ ಗ್ರೇವಿ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಕುಕ್ ಒಂದು ಪಾತ್ರೆ ತಗೊಳ್ಳಿ, ಅದಕ್ಕೆ ಎಣ್ಣೆಯನ್ನು ಹಾಕ್ಕೊಳ್ಳಿ. ಈ ಪಾತ್ರೆ ನಾನು ಆಗಲೇ ಈರುಳ್ಳಿನ ಕೆಂಪಗೆ ಹುರ್ಕೊಂಡಿರೋ ಪಾತ್ರೆನೇ, ಹಾಗೆ ತುಪ್ಪನೂ ಹಾಕ್ಕೋಬೇಕು. ನಾನು ಎರಡು ಸ್ಪೂನ್ ಎಣ್ಣೆ, ಎರಡು ಸ್ಪೂನ್ ತುಪ್ಪ ಎರಡು ಸ್ಪೂನ್ ತುಪ್ಪ ಹಾಕ್ಕೋತಾ ಇದ್ದೀನಿ. ನೋಡಿ, ಇವಾಗ ಅದಕ್ಕಾದಮೇಲೆ ಮಟನ್ ಏನು ಮ್ಯಾಗ್ನೇಟ್ ಆಗಲಿಕ್ಕೆ ಬಿಟ್ಟಿದ್ವಲ್ಲ, ಅದನ್ನೇ ಡೈರೆಕ್ಟಾಗಿ ಈಗ ಎಣ್ಣೆಗೆ ಹಾಕ್ಕೋಬೇಕು. ಕಾದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈಗ ಎಣ್ಣೆಯಲ್ಲಿ. ಅದು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ನಾನು ಎರಡು ಟೊಮೊಟೊನ ತೊಗೊಂಡಿದ್ದೆ, ಅದನ್ನು ಸಹ ಮಿಕ್ಸಿ ಮಾಡಿಕೊಂಡು ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಕಾಣಿಸ್ತಾ ಇದೆ. ನೋಡಿ, ಇದಕ್ಕೆ ಕುದಿಲಿಕ್ಕೆ ಒಂದು ಸ್ವಲ್ಪ ಉಳ್ಬೇಕು.
ಈಗ ಮಟನ್ ಬೇಯಲಿಕ್ಕೆ ಸ್ವಲ್ಪ ನೀರು ಹಾಕಬೇಕು.
ನಂತರ ಇದನ್ನು ಕುಕ್ಕರನ್ನು ಮುಚ್ಚಿಸಿ ಒಂದು ಆರು ವಿಜಲನ್ನು ಹೊಡಿಸ್ಬೇಕು.
ಈ ಕಡೆ ರೈಸ್ ಕೂಡ ಆಗ್ತಾ ಬಂದಿದೆ ನೋಡಿ. ಈ ಅನ್ನನ ತುಂಬಾ ಬೇಯಿಸ್ಕೋಬಾರ್ದು, ಒಂದು ಮುಕ್ಕಾಲು ಭಾಗಷ್ಟು ಬೇಯಿಸ್ಕೊಳ್ಬೇಕು. ನೋಡಿ, ಈ ಬಾಸುಮತಿ ರೈಸನ್ನು ಅದನ್ನು ಒಂದು ಕಡೆ ಬಸಿಬೇಕು, ನೀರಿಂದ ಅದನ್ನು ಅನ್ನನ ಬಸ್ಕೋಬೇಕು. ನೋಡಿ, ಈ ಕಡೆ ಮಟನ್ ಕೂಡ ಬೆಂದಿದೆ. ನೋಡಿ, ಎಣ್ಣೆ ಎಲ್ಲ ತೇಲಿದೆ ಅಲ್ವಾ. ಇವಾಗ ಮಟನ್ ಕೂಡ ಆಯಿತು.
ಇವಾಗ ದಮ್ ಕಟ್ಟಿಸ್ಬೇಕಲ್ವ, ಹಾಗಾಗಿ ಮೊದಲಿಗೆ ನಾನು ಮಟನ್ ಗ್ರೇವಿನ ಸ್ವಲ್ಪ ಹಾಕ್ತಾಯಿದ್ದೀನಿ. ಸ್ವಲ್ಪ ದಪ್ಪ ಪಾತ್ರೆನೇ ತೊಗೊಳ್ಬೇಕು.
ನೋಡಿ, ಈ ರೀತಿ ಇವಾಗ ಇದಕ್ಕೆ ಬಾಸುಮತಿ ರೈಸನ್ನು ಹಾಕೋಬೇಕು ಒಂದು ಲೇಯರ್. ಮತ್ತೆ ನೋಡಿ, ಈ ರೀತಿ ಇವಾಗ ಮತ್ತೆ ಗ್ರೇವಿನ ಹಾಕೋಬೇಕು. ನಂತರ ಮತ್ತೆ ರೈಸನ್ನು ಹಾಕ್ಕೊಳ್ಬೇಕು. ಈಗ ಮತ್ತೆ ಫ್ರೈ ಮಾಡಿರೋಂತಹ ಈರುಳ್ಳಿನ ಹಾಕ್ಕೊಳ್ಳಿ. ಈಗ ದಮ್ ಕಟ್ಟಿಸ್ಲಿಕ್ಕೆ ಒಂದು ಬಟ್ಟೆನ ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ಪ್ಲೇಟ್ ಇಟ್ಟು ಅದರ ಮೇಲೆ ಒಂದು ವೇಟ್ಗೆ ಕಲ್ಲು ಇಡ್ತಾಯಿದ್ದೀನಿ. ಹೀಗೆ ಒಂದು ಇಪ್ಪತ್ತು ನಿಮಿಷ ಬಿಟ್ಟರೆ ಬಿರಿಯಾನಿ ರೆಡಿ, ದಮ್ ಮುಗಿಯುತ್ತೆ. ಈಗ ಓಪನ್ ಮಾಡಿದ ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕಿದರೆ ಘಮ ಘಮ ಅಂತ ಬಿಸಿ ಬಿಸಿಯಾದಂತಹ ಮಟನ್ ಬಿರಿಯಾನಿ, ಅದು home made mutton biryani ready ಆಯಿತು.